ದಾರಿ ನೀಡುತ್ತೆ ಬದುಕನ್ನ. ನೆಲೆಸಿದೆ ಶಾಂತಿಯು, ದಿನವೆಲ್ಲ ಕ್ರಾಂತಿಯು, ಕನ್ನಡಿಗರ ನಾಡಿ ಮಿಡಿತ ನಮ್ಮ ಬೆಂಗಳೂರು. ಎಂಟು ದೇಶ ಸುತ್ತು ಇಡೀ ಇಂಡಿಯಾ ಅಲೆದು ಬಂದು ಸಿಗೋದಿಲ್ಲ ಇಂಥ ಊರು, ಎದೆ ತಟ್ಟಿ ಹೇಳು. ನಮ್ಮ ಬೆಂಗಳೂರು, ನಮ್ಮ ಬೆಂಗಳೂರು, ನಮ್ಮ ಬೆಂಗಳೂರು, ಏ ನಮ್ಮ ಬೆಂಗಳೂರು, ನಮ್ಮ ಬೆಂಗಳೂರು, ನಮ್ಮ ಬೆಂಗಳೂರು. ಅರಮನೆಯ ನೋಡು, ಸಾರುತ್ತ ನಿಂತಿದೆ ಸಂಸ್ಕೃತಿಯ. ಹಳೆ ಮಾರುಕಟ್ಟೆ ದಿನವೂ ಮಾರಿದೆ ಮಲ್ಲಿಗೆಯ. ಉದ್ಯಾನವೆಲ್ಲ ನೀಡುತ್ತೆ ಮನಸ್ಸಿಗೆ ನೆಮ್ಮದಿಯ. ಸವಿಯೋಕೆ ಚಂದ ಇಲ್ಲಿ ಇಡ್ಲಿ, ದೋಸೆ, ಕಾಫಿಯ. ಎಲ್ಲರಿಗೂ ಫೇವ್ರೇಟ್.
ಈ ದಿನದ ಚಟುವಟಿಕೆ. ಬೆಂಗಳೂರಿನ ವಿಶೇಷತೆ. ಬೆಂಗಳೂರು ಕರ್ನಾಟಕದ ರಾಜ್ಯದ ಅತಿ ದೊಡ್ಡ ನಗರ ಮತ್ತು ರಾಜಧಾನಿ ಕೇಂದ್ರ ಹಾಗೂ ಬೆಂಗಳೂರು ಜಿಲ್ಲೆಯ ಜಿಲ್ಲಾ ಕೇಂದ್ರ. ಬೆಂಗಳೂರು ತಾಲೂಕು ಮುನ್ನೂರ ಇಪ್ಪ ಮುನ್ನೂರ ತೊಂಬತ್ತೆರಡು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬೆಂಗಳೂರು ಮೂರು ತಾಲೂಕುಗಳನ್ನು ಹೊಂದಿದ್ದು, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ. ಆಡ ಆಡಳಿತ ಅನುಕೂಲಕ್ಕಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿಯನ್ನು ತಾಲೂಕುವಾರು ಮಹಾನಗರ ಪಾಲಿಕೆ ರಚನೆ ಮಾಡಲಾಗಿತ್ತು. ಮೊದಲನೇದು ಬೆಂಗಳೂರು ಮಹಾನಗರ ಪಾಲಿಕೆ, ಕೆಂಗೇರಿ ಮಹಾನಗರ ಪಾಲಿಕೆ, ಕೃಷ್ಣರಾಜ ಮಹಾನಗರ ಪಾಲಿಕೆ, ಯಲಹಂಕ ಮಹಾನಗರ ಪಾಲಿಕೆ. ಬೆಂಗಳೂರು ನಗರವು ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತೇಳರಲ್ಲಿ ಯಲಹಂಕ ನಾಡಪ್ರಭು ಕೆಂಪೇಗೌಡರಿಂದ ನಿರ್ಮಾಣವಾಯಿತು. ಧನ್ಯವಾದಗಳು.